ಸೋಷಲ್ ಮೀಡಿಯಾದಲ್ಲಿ ನಮ್ಮ ದರ ಪರಿಷ್ ಪ್ರಕಾರ ಪೂಜೆದ್ದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಬ ಬರೀತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನನ್ನು ಕರೆದು ಎಳೆದು ತರದು ಫೋಟೋ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಇವರು ದರ ಪರಿಷ್ಕರಣೆಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ ಮಾನ್ಯ ಮುಖ್ಯಮಂತ್ರಿಯರ ಪಾತ್ರವೇ ಇದರಲ್ಲಿಲ್ಲ ಇಲ್ಲಿ ನಮ್ಮ ಖರ್ಚು ವೆಚ್ಚಗಳನ್ನು ನಾವು ಇದರಲ್ಲಿ ವೆಚ್ಚದ ವ್ಯವಸ್ಥೆಯನ್ನು ನೋಡಿ ಇಲ್ಲಿ ನಾವು ಪರಿಷ್ಕರಣೆ ಮಾಡಿ ದರವನ್ನು ಏರಿಸಿದ್ದೇವೆ ಇಲ್ಲಿ ನಮಗೆ ದೇವಸ್ಥಾನದಿಂದ ಏಳು ವಿಸ್ ವಿ ಸಂಸ್ಥೆಗಳಿದೆ ಎಲ್ಲಿ ಕನ್ನಡ ಮೀಡಿಯಂ ಎಲಿಮೆಂಟ್ರಿ ಕನ್ನಡ ಇಂಗ್ಲೀಷ್ ಮೀಡಿಯಂ ಎಲಿಮೆಂಟ್ರಿ ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲು ಈ ಕನ್ನಡ ಮೀಡಿಯಂ ಹೈಸ್ಕೂಲು ಬಿ ಯು ಸಿ ಪದವಿ ಕಾಲೇಜು ಸಂಸ್ಕೃತ ಕಾಲೇಜು ಈ ಏಳು ವಿಭಾಗಗಳಿದೆ ವರ್ಷಕ್ಕೆ ಹತ್ತು ಕೋಟಿ ರೂಪಾಯಿ ಖಾಲಿ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ ಖರ್ಚಾಗ ಹೀಗಿರುವಾಗ ಏನೂ ತಿಳಿಯದೆ ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ತಪ್ಪು ತಿಳುವಳಿಕೆಯನ್ನು ಮುಗ್ಧ ಜನರಿಗೆ ಹಾಕಿ ಅವರ ಮನೋಸ್ಥಿತಿಯನ್ನು ಹಾಳು ಮಾಡ್ತಾ ಇದ್ದಾರೆ ಒಂದು ತಪ್ಪು ಕಲ್ಪನೆ ಎಷ್ಟು ಹೇಳಿದರೂ ಜನರಲ್ಲಿ ಈ ವಾಟ್ಸಪ್ ಮೂಲಕ ಒಂದಷ್ಟು ಕಿಡಿಗೇಡಿಗಳು ತೊಂದರೆ ಇದ್ದಾರೆ ಹೇಳಿದರೆ ದೇವಸ್ಥಾನಕ್ಕೆ ಹಣ ಹಾಕ್ಬಾರ್ದು ಅದು ಸರ್ಕಾರಕ್ಕೆ ಹೋಗ್ತದೆ ದೇವಸ್ಥಾನದಲ್ಲಿ ಬಂದಂತಹ ಸೇವೆಯಿದ್ದ ಹಣವನ್ನು ಸರಕಾರ ಕೊಂಡು ಹೋಗ್ತದೆ ಎನ್ನುವಂತಹ ತಪ್ಪು ಕಲ್ಪನೆಯನ್ನು ಬೇಕು ಅಂತ ತುಂಬಿಸ್ತಾ ಇದ್ದಾರೆ ಈಗಲೂ ಅದನ್ನು ಮಾಡ್ತಾ ಇದ್ದಾರೆ ಈ ಹಣ ಗ್ಯಾರಂಟಿಗೆ ಉದ್ದೇಶಕ್ಕೋಸ್ಕರ ಸಿದ್ದರಾಮಯ್ಯನಿಗೆ ಕೊಡಲಿಕ್ಕೋಸ್ಕರ ದೇವಸ್ಥಾನದಲ್ಲಿ ಸೇವಾ ರೇಟ್ ಹೆಚ್ಚು ಮಾಡಿದೆ ಅಂತ ಕಾಕತಾಳೀಯವಾಗಿ ಬೇಳೆ ದೇವಸ್ಥಾನದಲ್ಲಿ ಹೆಚ್ಚಾಗಿದೆ ಅದನ್ನು ಇದಕ್ಕೆ ಲಿಂಕ್ ಮಾಡ್ತಾ ಇದ್ದಾರೆ ಆ ಮೂಲಕವಾಗಿ ಹಾಗೆ ಹೇಳ್ತಾ ಇದ್ದಾರೆ ನಿಜವಾಗಿ ನಮ್ಮ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೇಳು ಅದು ಎರಡು ಸಾವಿರದ ಮೂರರಲ್ಲಿ ಜಾರಿಗೆ ಬಂದಿದೆ ಅದರಲ್ಲಿ ಸೆಕ್ಷನ್ ಸೆವೆಂಟೀನ್ ಅಂತ ಉಂಟು ಅದರಲ್ಲಿ ಸಾಮಾನ್ಯ ಸಂಗ್ರಹಣಾ ನಿಧಿ ದೇವಸ್ಥಾನದಲ್ಲಿ ಎಲ್ಲ ಖರ್ಚು ವೆಚ್ಚಗಳು ಹೋಗಿ ಅಭಿವೃದ್ಧಿ ಕಾರ್ಯಗಳು ಮಾಡಿದರೆ ಅಭಿವೃದ್ಧಿ ಕಾರ್ಯಗಳದ್ದು ಖರ್ಚು ವೆಚ್ಚ ಹೋಗಿ ಏನು ಹಣ ಉಳಿತದೆ ಆ ಉಳಿದ ಹಣದಲ್ಲಿ ಹತ್ತು ಪರ್ಸೆಂಟ್ ಏನು ಹಣ ಉಂಟು ಅದು ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹೋಗ್ತದೆ ಸರ್ಕಾರಕ್ಕಲ್ಲ ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಆ ಸಾಮಾನ್ಯ ಸಂಗ್ರಹಣಾ ನಿಧಿಯ ಏನು ಹಣ ಉಂಟು ಅದು ಧಾರ್ಮಿಕ ದತ್ತಿ ಇಲಾಖೆಯಲ್ಲೇ ಇರ್ತದೆ ಆ ಹಣವನ್ನು ಯಾರಿಗಾರಿಗೂ ಕೊಡಲಿಕ್ಕಿಲ್ಲ ನಿಜವಾಗಿ ಅದರಲ್ಲ ಉಪಯೋಗಕ್ಕೆ ಸೆಕ್ಷನ್ ನೈನ್ಟೀನ್ ಅಂತ ಅದರಲ್ಲಿ ಮಾಡಿದ್ದಾರೆ ಅದರಲ್ಲಿ ಅದನ್ನು ವೇದ ಪಾಠ ಶಾಲೆಗಳನ್ನು ಮಾಡಲಿಕ್ಕೆ ಆಗಮ ಪಾಠ ಶಾಲೆಗಳನ್ನು ಮಾಡಲಿಕ್ಕೆ ಸಣ್ಣಪುಟ್ಟ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ಕಾಗಿ ಅದನ್ನು ಖರ್ಚು ಮಾಡಲಿಕ್ಕೆ ದೇವಸ್ಥಾನದ ಏನು ನೌಕರರಿದ್ದಾರೆ ಅವರಿಗೆ ಒಂದಷ್ಟು ಸಹಾಯ ಮಾಡಲಿಕ್ಕೆ ಆ ಸಂಗ ಸಾಮಾನ್ಯ ಸಂಗ್ರಹ ಜನ ತೆಗಿಬಹುದು ಅಂತಿದೆ ಈಗಾಗಲೇ ರಾಮಲಿಂಗಾರೆಡ್ಡಿಯವರು ಅವರು ಅನೌನ್ಸ್ ಮಾಡಿ ದೇವಸ್ಥಾನದ ನೌಕರರ ಮಕ್ಕಳು ಕಲೀಲಿಕ್ಕೆ